ನಮಸ್ತೆ ಬಂಧುಗಳೇ, ಕೋಲಾರ ಜಿಲ್ಲೆಯ ಬಿಜೆಪಿ ಯುವ ಮೋರ್ಚಾದ ಉಪಾಧ್ಯಕ್ಷರಾಗಿ ನಾನು ನಿಮ್ಮ ಸತೀಶ್. ಈ ದಿನ ನಾನು ಈ ಒಂದು ವಿಡಿಯೋ ಮಾಡ್ತಿರುವಂಥ ವಿಷಯ ತುಂಬ ವಿಶೇಷವಾಗಿದೆ ಹಾಗೂ ಬಡ ಜನರ, ರೈತರ ಸಹಕಾರಕ್ಕೆ ನಿಲ್ಲುವಂತಹ ಒಂದು ಕಾರ್ಯಕ್ರಮ ಅಂತೇಳಿ ಭಾವಿಸ್ತಾ, ನಾವೆಲ್ಲರೂ ಒಂದಷ್ಟು ಜನ ಮುಳಬಾಗಿಲು ತಾಲೂಕಿನ ಒಂದಷ್ಟು ನಾವು ಬಿಜೆಪಿಯ ಒಂದಷ್ಟು ನಾವು ಪದಾಧಿಕಾರಿಗಳಾಗಿರ್ಬೋದು, ಮೋರ್ಚಾದವರಾಗಿರ್ಬೋದು, ನಾವೊಂದು ಸಮಾಲೋಚನೆ ಮಾಡಿ ಈ ಒಂದು ನಿರ್ಧಾರ ನಾನು ತಗೊಳ್ತಾ ಇದ್ದೀವಿ. ಬಂಧುಗಳೇ, ಪ್ರತಿಯೊಬ್ಬ ಮನುಷ್ಯ ಕೂಡ ಯಾವುದೇ ಒಂದು ಪಾರ್ಟಿಯಲ್ಲಿ, ಕಾಂಗ್ರೆಸ್ ಪಾರ್ಟಿ ಆಗಿರ್ಬೋದು, ಬಿಜೆಪಿ ಪಾರ್ಟಿ ಆಗಿರ್ಬೋದು, JDS party ಆಗಿರ್ಬೋದು, ಇಲ್ಲ ಮತ್ತೊಂದು ಮತ್ತೊಂದು ಯಾವುದೇ ಒಂದು ಪಾರ್ಟಿಯಲ್ಲಿ ಇರ್ಬೋದು, ಆದರೆ ಆ ಒಂದು ಪಾರ್ಟಿಗಳಲ್ಲಿ ಜವಾಬ್ದಾರಿ ತಗೊಂಡಿರುವಂಥವ್ರು ಅವರ ಒಂದು ಜವಾಬ್ದಾರಿನ ಮರೆತು ನಾನು ಅಧ್ಯಕ್ಷ, ನಾನು ಪ್ರಧಾನ ಕಾರ್ಯದರ್ಶಿ, ನಾನು ಉಪಾಧ್ಯಕ್ಷ ಅಂತೇಳಿ ಒಂದಷ್ಟು ಹೆಸರನ್ನ ಹೇಳ್ಕೊಂಡು ಓಡಾಡ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ನಾನು ಇವತ್ತಿನ ದಿನ ಮುಳಬಾಗಿಲು ತಾಲೂಕಿನ OBC ಅಧ್ಯಕ್ಷನಾಗಿ ನನ್ನ ಒಂದು ಕರ್ತವ್ಯನ ನಾನು ನಿಭಾಯಿಸಿದಾಗ ಒಂದಷ್ಟು ಜನ ತುಂಬ ಜನ ನನ್ನ ಮೆಚ್ಕೊಂಡ್ರು ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಆ ಒಂದು ಕಾರಣಕ್ಕೆ ಕೋಲಾರ ಜಿಲ್ಲೆಯ ಯುವ ಮೋರ್ಚಾದ ಉಪಾಧ್ಯಕ್ಷನಾಗಿ ನನ್ನ ಆಯ್ಕೆ ಮಾಡಿದ್ರು. ಸೊ ಈ ದಿನ ನಾವು ನನ್ನ ಒಂದು ಈ ದೇಶ ಕಂಡಂತಹ ಅತ್ಯಂತ ದೊಡ್ಡ ಪಾರ್ಟಿ ಅಂತೇಳಿ ಅನ್ಸ್ಕೊಂಡಿರುವಂಥ ಪಾರ್ಟಿ ಬಿಜೆಪಿ ಪಾರ್ಟಿಯಲ್ಲಿ ಈ ಒಂದು ನನ್ನ ಜವಾಬ್ದಾರಿ ಕೊಟ್ಟಿರೋದು ನನಗೆ ಖುಷಿಯ ವಿಷಯ. ಈ ಒಂದು ಜವಾಬ್ದಾರಿನ ನಾನು ಇಟ್ಕೊಂಡು ನಾನು ಬರೀ ಹೆಸರನ್ನ ಹೇಳ್ಕೊಂಡು ಹೋಗೋದು ಅದು ಸೂಕ್ತವಲ್ಲ. ನಮ್ಮ ಬಡ ರೈತರ, ಬಡ ಜನರ ಪರವಾಗಿ ನಾವು ನಿಲ್ಲಬೇಕು ಅಂತೇಳಿ ಈ ದಿನ ನಾವು ಮುಳಬಾಗಿಲು ತಾಲೂಕಿನ 30 ಪಂಚಾಯಿತಿಗಳಲ್ಲಿ ಒಂದೊಂದು ಪಂಚಾಯತಿನ ಒಂದೊಂದು ದಿನ ನಾವು ಆಯ್ಕೆ ಮಾಡಿ ಒಂದು ಗ್ರಾಮ ವಾಸ್ತವ್ಯ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಈ ಒಂದು ಗ್ರಾಮ ವಾಸ್ತವ್ಯ ಆವಣಿ ಪಂಚಾಯತಿಯಿಂದ, ಆವಣಿ ಪಂಚಾಯತಿಯ ಮುಖಾಂತರ ನಾವು ಸ್ಟಾರ್ಟ್ ಮಾಡಿಕೊಂಡು ಮುಳಬಾಗಿಲು ತಾಲೂಕಿನ 30 ಪಂಚಾಯತಿಗಳಲ್ಲಿ ನಾವು ಗ್ರಾಮ ವಾಸ್ತವ್ಯವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಗ್ರಾಮ ವಾಸ್ತವ್ಯದ ಉದ್ದೇಶ ನಮ್ಮ ಬಿಜೆಪಿ ಪಾರ್ಟಿಯ ಸಂಘಟನೆ ಆಗಿರ್ಬೋದು, ನಮ್ಮ ರೈತರ, ಬಡ ರೈತರ, ಬಡ ಜನರ ಒಂದು ಅನಾನುಕೂಲಗಳು ಏನ್ ನಡೀತಾ ಇದೆ ಇವತ್ತಿನ ದಿನ ಪಂಚಾಯತಿಗಳಲ್ಲಿ ಏನ್ ನಡೀತಾ ಇದೆ, ತಾಲೂಕು ಕಚೇರಿಗಳಲ್ಲಿ ಏನ್ ನಡೀತಾ ಇದೆ, ಸ್ಟೇಷನ್ಗಳಲ್ಲಿ ಅನ್ಯಾಯದ ಕಡೆ ಏನು ಹೋಗ್ತಾ ಇದೆ, KEBಗಳಲ್ಲಿ ಏನು ಅನ್ಯಾಯ ನಡೀತಾ ಇದೆ, ಈ ತರ ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ರೈತರಿಗೆ, ಬಡ ಜನರಿಗೆ ಏನು ಅನ್ಯಾಯ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾವು ತಿಳಿದು ರೈತರ ಪರವಾಗಿ ನಾವು ಧ್ವನಿ ಎತ್ತಬೇಕು ಸರ್ಕಾರಿ ಕಚೇರಿಗಳಲ್ಲಿ ಅಂತೇಳಿ ನಾವು ತೀರ್ಮಾನ ಮಾಡಿ ಇವತ್ತಿನ ದಿನ ನಾವು ಮುಳಬಾಗಿಲು ತಾಲೂಕಿನ 30 ಪಂಚಾಯತಿಗಳಲ್ಲೂ ಒಂದೊಂದು ದಿನ ಒಂದೊಂದು ಪಂಚಾಯತಿಗಳಲ್ಲಿ ನಾವು ಗ್ರಾಮ ವಾಸ್ತವ್ಯ ಮಾಡ್ತಾ ಇದ್ದೀವಿ. ಇದೇ 7ನೇ ತಿಂಗಳ 7ನೇ ತಾರೀಕು 2024ನೇ ಆವಣಿ ಪಂಚಾಯತಿಯಲ್ಲಿ ಆವಣಿ ಪಂಚಾಯತಿಗೆ ಸಂಬಂಧಪಟ್ಟಂತಹ ಒಂದು 7 ಊರುಗಳ ಜನರನ್ನ ನಾವು ಕರೆಸಿ ಅವರ ಒಂದು ಕಷ್ಟ ಸುಖಗಳು, ಅವರ ಒಂದು ಅನಾನುಕೂಲಗಳ ಬಗ್ಗೆ ನಾವು ಪರಿಶೀಲನೆ ಮಾಡಿ ಅವರ ಪರವಾಗಿ ನಾವು ಧ್ವನಿ ಎತ್ತಿ ನಾವೊಂದಷ್ಟು ಜನ ಪಂಚಾಯತಿಗಳಲ್ಲಾಗಿರ್ಬೋದು ನಾವು ಅಲ್ಲಿಗೆ ಹೋಗಿ ಅವರ ಪರವಾಗಿ ನಾವು ಧ್ವನಿ ಎತ್ತಿ ರೈತರಿಗೆ ನಾವು ಕೆಲಸ ಮಾಡಿಕೊಡುವಂಥ ಒಂದು ಕಾರ್ಯಕ್ರಮನ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ಬಂಧುಗಳೇ, ಇದೇ 2024ರ 7ನೇ ತಿಂಗಳು 7ನೇ ತಾರೀಕು ಆವಣಿ ಪಂಚಾಯತಿಗೆ ಸಂಬಂಧಪಟ್ಟಂತಹ ಎಷ್ಟು ಊರಿದೆ ಆ ಊರಿನ ಜನ ನಮ್ಮ ಕಾರ್ಯಕರ್ತರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ನಿಮ್ಮ ಒಂದು ಅನಾನುಕೂಲಗಳ ಬಗ್ಗೆ ನಮಗೆ ನಮ್ಮ ಹತ್ರ ಒಂದು ಶೇರ್ ಮಾಡಿಕೊಂಡ್ರೆ ಅದ್ರ ಬಗ್ಗೆ ನಾವು ವಿಸ್ತಾರವಾಗಿ ನಾವು ಚರ್ಚಿಸಿ ಈ ಒಂದು ನಿಮ್ಮ ನಿಮ್ಮ ಧ್ವನಿಗೆ ಧ್ವನಿಯಾಗಿ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತೇಳಿ ನಾನು ಹೇಳ್ತಾ, ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಮೋದಿಜಿ, ಜೈ ಕಿಸಾನ್, ಜೈ ಜವಾನ್.